ಇದನ್ನ ರಾಮದಸರಿಟ್ಟ ನೋಡ್ರಿ ನೀವು ಬಾಳಿನ ತಾಡೆ ಅಂಗ ಸಂಸಾರದೊಳಗೆ ಹಾದು ಹೋಗತೈತೆ ವನವಾಸ ಹಾ ಇನ್ನು ಜೋಕಮಾರ ತಿಸರಿಟ್ಟತೆ ಕೊರ್ ನೀವು ಯಾವ ಹೆಂಗ ಸೂರ್ಯಲಿ ಜಾಕ ಮಾರತವ ನೋಡಿ ಪಾತ್ರ ಸಂಧ್ರ ನೋಡ್ಕೊತಳ್ತವ ನೋಡಿ ಆ ಸಂಧ್ರ ಗಣಿಕೆ ಹಾಕೋದ ಹೌದು ಆ ಜೋಕಮಾರ ನೋಡ್ಕೊತ ಬಂದಿದ್ದಾ ಹಂಗ ಅದ ಮಂದಿ ಮಂಡಿ ಕೈಯಾಗ್ ಬಡಿಸ್ಕೊಂಡ ಸತ್ತನ ಅಂತಿನ ಅವನು ಹೆಸರು ಇಡಾಂಗಿಲ್ಲ ಕಮಿಟಿ ಅವರು ಹೇಳಾತರೆ ಬಾಳ हारेಡಾತೆ ನೋಡಿ ತಂಗಿ ಅಂತ ಹೇಳಿ ಏನು हारेಡಂಗಿಲ್ಲ ಎಲ್ಲಿ ಹಾರಾಡಿದ್ರುನು ಕೆಲಸ ಇಲ್ಲೇ ಇದ್ ಬಿಟ್ಟು ಕಡೆಯಕ್ ಹೋಗಕ್ ಆಗೋದಿಲ್ಲ ಇಲ್ಲೇ ಬಂದಾನ ನೀಲಮ್ಮನಂಗ ನಡ್ಕೋರಿ ಆಕಮಾದೇವಿ ಹಂಗ ನಡೀರಿ ಮಲ್ಲಮ್ಮನಂಗ ನಡೀರಿ ಬರೀ ಮಂದಿ ಹೊಲ್ದಾಗ ಗುಬ್ಬಿ ಕಾಯಾವ ದಗದ್ ಹೆಂಗ್ರಿ ಇವನ್ ಯಾ ಹೇಳುವಲ್ಲ ಡೆಬ್ಬಿಡದ ಗುಬ್ಬಿ ದಗದ ತಗದ ಹೊದಾಗ ಗುಬ್ಬಿ ಕಾಯ್ದು ಮಾಡ್ಲಾಕ್ ಹೋಗ್ಬೇಡಿ ಗಂಡ ಹಾಡವರು ನಿಮ್ಮ ಹೊಲ ನೋಡ್ಕೋರಿ ಮೊದಲ ನೀವ್ ಚಲೋ ಇರಲಿಲ್ಲ ನೀವ್ ಚಲೋ ಇರ್ರಿ ಮೊದಲ ನಿಮ್ ಹೊಲ ತಾನೇ ಬೆಳಿತದ ಮಂದಿ ಹೊಲದಾಗ ನೀವ್ ಗುಬ್ಬಿ ಕಾಯ್ ಇಲ್ಲ ಅಂದ್ರೆ ಹಂಗುದು ಹಂಗ ಹೇಮರ್ಗದ ನಡ್ಕೋ ನೀನು ಓದ್ ಹೇಳ್ತಾರವ್ರು ಹೇ ಮುರಾಡಿ ಮಲ್ಲ ಮಗದ ನೀಡಿ ನೀ ಬರಮಿ ಹೊರಕೋತ ನೀ ತಿರುಗಿಂದ ಬರಗುಡಿ ಬರಾಗ ಹಂಗೇ ಹರ್ಕೊಂಡ್ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಅಕ್ಕಡಿ ಬಾಳ ಹೇಳಿ ಪರ ಜಾಗ ಜಿ ಹಿಡಿದು ಹತ್ರ ನಿರಾಕಾರಕ್ಕೆ ಹೋಗ ಪದ ನಡಿಲ ನಡಿಲಿ ಬಾಡಿ ಹೇಳದ ಪಾದ ಏ ಕೇಳಿದವ್ರನ್ನ ಹಾಡಿಗಂತ ದಾಸರ ಕೆಂತುರವ್ರವ್ರ ದಾಸರಕ್ಕೆಂತ ಅಂತ ಪಾಸ ಹಾಡುದು ಅಲ್ಲಪ್ಪ ನಿಮ್ಮ ಕೆಲಸ ಹಾಡುದ ಬಿಟ್ಟ ಮಲಿ ಮಾಡುದು ಲೇಸ ಹಾಡುದ ಬಿಟ್ಟ ಕೋಲಿ ಮಾಡುದು ಲೇಸ ಸೀಗಿ ಕಾಣಲದ ಅಡಿವ್ಯಾಗ ಬೇಳಾವ ಎಟ್ಟ ನಡೆಸಿದು ಬ್ಯಾಸಾ ಮುಂದ ಎಷ್ಟ ನಡೆಸಿದ ಬಂಡ ಹಾಳಂ ಯಟ್ಟ ನಡೆಸಿದು ಈ ಹಾಸಿಗೆ ಕಾಣಲದೆ ಅಡಿಯಾಗ ಬಿಳಾಮಡಿಸಿದ ದಾಸ ಊರಾಗಿ ಕೆಂಗೆ ಕ್ಯಾಂಗಾಗಿ ತಸಾಗಸ ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ ಹೂವಿನ ವಾಸ ಗಮ ಗಮ ಮಲ್ಲಿ ಹೂವಿನ ವಾಸ ತಂಪಾದ ಮಲ್ಲಿ ಹೂವಿನ ವಾಸ ಸೇತ್ರ ಮೈರಿ ಗುರುವಿನ

್ರಿ ಹ ಯಾವ ಗಣಪತಿಯನ್ನ ತಾಯಿ ಮಗಾನೋ ತಂದೆ ಮಗನೋ ಅಂತ ನಾವು ಹೇಳಿ ಕೇಳಿವಾ ಕುಣಿಲಾಕ ಬರ್ಲಿಕ್ಕೆ ನೆಲ ಡೊಂಕೈತೆ ಅನ್ನೋ ಕಂಪನಿ ರೀ ಇದು ನಮ್ಮ ನದಿ ಸಿನ್ನೂರು ಕಂಪನಿ ತಿಳಿದಟ್ಟು ಹೇಳ್ತಾರೆ ತಿಳಿದಟ್ಟು ಅದಂದ್ರೆ ಕರೆಕ್ಟ್ ಹೇಳ್ಬೇಕಲ್ಲ ಕರೆಕ್ಟ್ ಬರಲಿಲ್ಲ ಅಂದ್ರೆ ಹಿಂದೆ ಸೂರ ಬಾರಸವ್ ಕಾಕೋ ಬಂದ ಮಾತು ಹೇಳತ್ತೆ ನೋಡಿರಿ ಏನು ಕಮ್ಮಗೆ ಬಡದ ನಮ್ಮ ಅಮ್ಮ ಹೊರಗಿನ ಒಳಗಿಂದ ಹೊರಗೆ ಬರುವತು ತಿನ್ಕ್ಯಾಡಿ ಹೇಳತ್ತೇನ ಅವನು ಹಾಂ ಏನಂತ ಹೇಳಿ ನಿಮ್ಮ ಆದಿಶಕ್ತಿ ಪಾರ್ವತಿ ತಯಾರು ಮಾಡ್ಬೇಕಾದ್ರೆ ಆಕಿ ಏನು ಸಾಬಾನು ಸಿಕ್ಕಿದ್ದಿಲ್ಲನ ಶಾಂಪು ಆಕಿ ಮಣ್ಣಾಗ ಉಳ್ಳಾಡಿಳನ ಒಂದು ವರ್ಷ ಜಳಕ ಬಿಟ್ಟಿಳನ ಅದ್ ಕೇಳತ್ಯಾರ ಶಾಣೆ ಅದಾನ ಶಾಣೆ ಅದಾನ ಜಳಕ ಬಿಡ್ಲಾ ಜಳಕ ಬಿಡ್ಲಾಕ ಕಾಕ ಬಾಳ ಗಡಿಗೆ ಸುಟ್ಟತಿ ಅತ್ತಿಳದಿಲ್ಲ ಇನ್ನ ಅರ್ಧೊಟ್ಟಿಗೆ ದೀ ಹ ಇದು ಬೆಂಕಿ ಸನೇಕ ಹೋಗಿಲ್ಲ ಹ್ಯಾಂಗ ಸುಡ್ತತಿ ಅದ್ ಗಡಿಗೆ ಅಲ್ಲ ಶಾಣೆ ಅದಿರತಿ ಹೇಳಿ ಕರಿಶಾರ ನಿಮ್ಮನಿಲಿ ಹುಚ್ಚರ್ ಹುಚ್ಚರ್ ಗತ್ಲೆ ಹೋಗಬೇಡಿ ದಗದ ತಗದ ಮೊದಲ ತಳದಾಗ ನೀವು ಎಷ್ಟು ಶಾನಿ ಅನ್ನೋದು ತಿಳಿಸ್ಕೊಟ್ರಿ ಹೆಂಗ ಪಾರ್ವತಿ ಮಗ ಮಗಾದ ನಿನಗೆ ಯಾವ ಹೇಳ ಯಾವಾಗ ಯಾವಾಗ ಪಾರ್ವತಿ ಪರಮಾತ್ಮನ ಲಗ್ನದಾಗ ಆಲ್ರೆಡಿ ಗಣಪತಿ ಅದಾನ ಅದಾನ ತಾಯಿ ತಂದೆ ದಿನ ಲಗ್ನ ಆಗಿಲ್ಲ ಮತ್ತ ತಾಯಿ ತಂದೆ ಲಗ್ನದಾಗ ಮಗ ಅಂದ್ರ ಇದರಿಕೆ ಅಚ್ಚಿಕ್ ಬಿಟ್ಟಿರ್ಬೇಕಲ್ಲ ಅವ ಅದು ಗೊತ್ತಿಲ್ಲ ಯಾವ ದಕ್ಷ ಬ್ರಾಹ್ಮಣ ಮಗಳು ದ್ರಾಕ್ಷಿ ಯಾವ ತರ ಹುಟ್ಟಾನವ ಅಲ್ಲಿ ಹಿಡಿದು ಬರ್ಬೇಕ ನೀವು ಸುದ್ದಿ ತಂದ್ರೆ ಈ ಕಡೆ ಈ ತರ ಪಾರ್ವತಿ ಯಾವಾಗ ಯಾವಾಗ ಪರ್ವತ ರಾಜ ಮೀನಕ್ಕೆ ಹೊಟ್ಟಿಲೆ ಹುಟ್ಟಿ ಈ ಕಡೆ ಪಾರ್ವತಿ ಅವತಾರ ತಾಳ ಕರೆಯುತ್ತೆ ಇದ್ರಕ್ಕೆ ಮೊದಲೇ ದ್ರಾಕ್ಷಿ ಅವತಾರ ಇತ್ತಕ್ಕಿದೆ ಅವಾಗ ಹುಟ್ಟಿ ಬಂದ ನೀವ ಮತ್ತ ಎಷ್ಟು ದಿವಸ ಝಳಕ ಬಿಟ್ಟಾಳಕಿ ನಾವು ಬರೇ ಮಾನವರು ಒಂದು ದಿವಸ ಝಳಕ ಮಾಡ್ಲಿಕ್ಕಂದ್ರೆ ಒಂದು ಅಡಿಕೆ ಇಟ್ಟು ಮಣ್ಣು ಹೊಣ್ಣಂಗಿಲ್ಲ ನಮ್ಮ ಮೈಯಾಗಿಂದ ನಿಮ್ಮ ಎಟ್ಟು ದಿವ್ಸ ಬಿಟ್ಟಿಲ್ಲ ಜಳಕಾತು ಕೇಳಿ ಹತ್ಯಾರ ಕೇಳಿ ಹಚ್ಚ್ಯಾರ ಕ್ರತ ತ್ರೆತ ದ್ವಾಪಾರ ಕಲಿಯುಗ ಕಲಿಯುಗ ಇದು ಎಷ್ಟು ಮೂರುವರಿ ಮಳ ಸರಿ ಇರದ ಅಂದ ಯಾರು ಮಾಡಿದ್ಲು ಇದು ನಮ್ಮ ನಮ್ಮ ಮಳದಿ ಲೆಕ್ಕ ಹಚ್ಚಿದ್ರೆ ಮೂರುವರಿ ಮಳ ಸರಿ ಇರೈತಿ ಐತಿ ಬರೇ ಭಿವ್ರು ಬಿಟ್ಟಾಗ ಹಾಂ

ಮಣ್ಣು ಹೊಂಡಬೇಕಾದ್ರೆ ಎಂಟು ದಿವಸ ಜಳಕ ಬಿಟ್ಟಿಳು ಬರೇ ಮೂರುವರಿ ಮಳ ಶರೀರ ಒಳಗಿಂದ ಈಗ ಬೆವರು ಬಿಟ್ಟ ಕೈ ಹಚ್ಚಿ ತಿಕ್ಕಿದ್ರೆ ಒಂದ್ ಶಾವ್ಗಿ ಎಳಿಯ ಮಣ್ಣು ಹೊಂಡತದ ಈಗ ಸದ್ದ ಈಗ ಸದ್ದಕ್ಕ ಏನು ಇದ್ರ ಅಚ್ಚ ಲೆಕ್ಕ ಮಾಡಿರಲ್ಲ ಶರೀರದ ಹೆಂಗ ಕೃತಾದ ಎಟ್ಟಿತ್ರಿ ಶರೀರ ಇಪ್ಪತ್ತೆಂಟು ಮಳ ಶರೀರ ಇತ್ತು ಲಕ್ಷ ವರ್ಷ ಆಯುಷ್ಯ ಇತ್ತು ಕರೈತಿ ಇಪ್ಪತ್ತೆಂಟು ಮಳ ಶರೀರಿತ್ತು ಹಾಂ ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತು ಎಲ್ಲಿ ಕ್ರಥಾಯುಗ ರಥಾಯುಗದಾಗ ಇನ್ನು ತ್ರೆಥ ಯುಗದಾಗ ಹಾಂ ಹದಿನಾಲ್ಕು ಮಳ ಶರೀರ ಆತು ಖರೆ ಐತಿ ಹತ್ತು ವರ್ಷ ಆಯುಷ್ಯ ಬತ್ತು ಹತ್ತು ಸಾವಿರ ವರ್ಷ ಹತ್ತು ಸಾವಿರ ವರ್ಷ ಆಯುಷ್ಯ ಬತ್ತು ಹಾಂ ಹಾಂ ಆಮ್ಯಾಗ ದ್ವಾಪಾರದಾಗ ಬಂದ ಏಳು ಮಳ ಶರೀರ ಉಳಿತ್ತು ಹಾಂ ಸಾವಿರ ವರ್ಷ ಒಂದು ಸಾವಿರ ವರ್ಷ ಆಯುಷ್ಯ ಉಳಿತಮ್ಮನ ಅವಗೆ ಖರೆ ಕಲಿಯುಗಕ್ಕೆ ಬಂದ ಹಾಂ ಮೂರುವರಿ ಮಳ ಶರೀರ ಉಳಿತ ಹಜಾರದಾಗಿಂದ ನೂರು ಪೂಜೆ ಒಂದು ಪೂಜೆ ತಗದಾಗ ನೂರು ವರ್ಷ ಆಯುಷ್ಯ ಉಳಿತ ಪೂಜೆ ಪೂಜೆ ಕಮ್ಮಿ ಆಕತ್ ಬಂದು ಹಂಗ ಮಳನು ಕಮ್ಮಿ ಆಕೂತ್ ಬಂದಾವ್ರಿ ಇಪ್ಪತ್ತೆಂಟು ಮಳ ಆಮ್ಯಾಲ ಹದಿನಾಲ್ಕು ಮಳ ಅರ್ಧ ಅರ್ಧ ಕಮ್ಮಿ ಆತ ಮೂರುವರೆ ಒಳಗಿಂದ ಒಂದು ಶ್ಯಾಮಗಿಳಿ ಅಟ್ಟು ಮಣ್ಣು ಅಂದ್ರೆ ಅಂದ್ರ ಇಪ್ಪತ್ತೆಂಟು ಮಳದ ಒಂದ ಅಡಿಕೆ ಅಡಿಕೆಅಟ್ಟಿ ಮಣ್ಣು ಹೊಂದಿರ್ಲಕ್ಕಿಲ್ಲ ಎಂತಾ ನಾಲ್ಕೈದು ತಯಾರಾಗ್ತಾವಾ ಬೇಕಲ್ಲ ಬಾರಸನ್ ಉಳಾಡ್ಸಿ ಬಿಡೋಣ ಎಲ್ಲಿ ಅತ್ತಾಮ್ಮ ಪಾಪಕ್ಕಾ ಹಾ ಬಾಳ ಸಾಣೆದಿರಿಪ್ಪ ಅಲ್ಲಾರ ಹೊರಗೆ ಮ್ಯೂಸಿಕ್ ಅಂತಾ ಹಾಕಲತ್ತೆನ ನೋಡಿ ಹಾ ಹಾಕಿ ಸಣ್ಣ ಹುಡುಗಿನ ಹಾಕಲತ್ತೆನ ಮ್ಯೂಸಿಕ್ ಹಾ ಹಾ ಅದಕ್ಕ ಸಾಣೆ ಆ ಅದಕ್ಕ ಸಾಣೆ ಆದಂಗೆ ಅದಕ್ಕ ಹಾ ಯಾವ ದ್ರಾಕ್ಷಾಯಿನ ಹಿಡಕೊಂಡು ಬಂದದು ಯವರದು ಇದು ನಿಮಗೆ ಏನು ಕೇಳಿನ ನಾನು ಜೋಕ್ ಮಾರ್ಗ ಗಣಪತಿಯ ಮಾರಿಯಾಗಕ ಆಗಂಗಿಲ್ಲ ಅವನು ಚಟ ಸುಮಾರಿ ತಾತ ಪಟೇಲ್ ದಾವನ ಗತ್ತಲೇ ಏಕ ಅನ್ನನ ಮಾರಿ ಮುಚ್ಚಾರತ್ತಾ ಹಂಗಿಲ್ಲ ಅದು ಎಲ್ಲರ ಹೆಸರು ಇಡ್ತಾರೆ ಆದ್ರೆ ಜೋಕುಮಾರ ಹೆಸರು ಯಾವ ಮಕ್ಳಿಗೆ ಇಟ್ಟಿದ್ ಕೇಳಿರಿ ಎನಎಲ್ಲಿರಿ ಅವನು ಅದನ್ನ ತಾನ ಯಾಕ ಇಡಂಗಿಲ್ಲ ಅಂದ್ರೆ ಆದರೂ ಕಚ್ಚರ್ಕ ಕಂಪನಿ ಇತ್ತಾ ಜೋಕುಮಾರ ನಾ ಅದನ್ನ ಹೇಳಿಲ್ಲ ಬಿಟ್ಟ ಮಂದಿ ಹೆಂಗಸರ ಮೇಲೆ ಮನಸ್ಸು ಮಾಡ್ತಿತ್ತು ಹಾ ಹಾ ಯಾಕಂದ್ರೆ ಅಂತ ನಕ್ಷತ್ರದಾಗ ಹುಟ್ಟಿದವ ಹಾ ಅವ್ನು ಬ್ಯಾರಿ ಅದಪ್ಪ ಆದ್ರ ಮಗ ಎಲ್ಲಿ ನೋಡ್ರಿ ಒಬ್ಬರದ ಒಂದೊಂದು ಹೆಸರಿಟ್ರೆ ಒಂದೊಂದು ಗುಣದ ಮ್ಯಾಗ ಹೋಗ್ತಾವ ರಾವ್ನತ್ ಹೆಸರಿಟ್ಟ ನೋಡ್ರಿ ಮಂದಿ ಹೆಣ್ಮಕ್ನವ್ ಅಪರ್ಣ ಮಾಡ್ಲಾಕ ಬೇಕ ಶಾಖಾದ್ಮೇ ಮ್ಯಾಗ ಹತ್ ಬಿಡಂಗಿಲ್ಲ ರಾವಣ ಮಾ ಅದ ರಾವ್ನದ ಹೆಸರಿಟ್ಟ ನೋಡ್ರಿ ಸಂಸಾರದ ಜರಾರೆ ವನವಾಸ ಆಗಿ ಹೋಗ್ಲಾಕ ಬೇಕವ ಹ ಬಿರಿ ಗಣಪಂಡಿತ ಬಾಳ ರೊಕ್ಕ ಗಳಿಸದನ ರಾಮತ್ ಇಟ್ಟ ನೋಡ್ರಿ ನೀವು ಬಾಳಿಲ್ಲ ತಾಡಿ ಅವಂಗ ಸಂಸಾರದೊಳಗ ಹಾದ ಹೋಗತೈತಿ ಅದ ವನವಾಸ ಏನು ಜೋಕ ಮಾಡತ್ ಹೆಸರು ಇಟ್ಟ ನೀವು ಯಾವ ಹೆಂಗ ಸರಿ ಅಲ್ಲಿ ಜಾಕ ಮಾಡ್ತಾವ ನೋಡ್ ಬಾತ್ರ ಸಂದ್ರ ನೋಡ್ಕೋತಿ ನೋಡಿ ಹಾಕೋದ ಜೋಕ ಮಾರ್ ನೋಡ್ಕೋತ ಬಂದಿದ್ದ ಹಂಗ ಮಂದಿ ಕೈಯಾಗ ಬಡಸ್ಕೊಂಡ್ ಸತ್ತ ನನ್ನ ಅಂತೇನೆ ಅವ್ನ ಹೆಸರು ಇಡಂಗಿಲ್ಲ ಇಡಂಗಿಲ್ಲ ನಮ್ಮ ಮಗನು ಅದನ್ನ ಕಲತ್ ಗಿರತೈತಿ ಹೇಳಿ ಅದನ್ನ ಹೇಳಿದ್ರೆ ನಮ್ಮ ಪಾರ್ಟಿ ಬೀಳತೈತಿ ಇವ್ರು ಹೇಳವಾರ ಹೇಳವಾರ ನಿಮ್ಮ ಮಜಲ್ ಬೀಳತೈತಿ ಹೇಳಿ ನಿಮ್ಮನ್ನ ಕೇಳಿನ್ಯೆ ಹೇಳಿದ್ರು ಮಜಲ್ ಬೀಳಬೇಕು ಹೇಳದಿದ್ರು ಮಜಲ್ ಬೀಳಬೇಕು ಹಿಂಗ್ ಪೇಚಿಟ್ ಇದು ಮಸೀಬ್ನ ಮರಿ ಅದು ನಪ್ಪಕ ಎಲ್ಲರ ಸಂಗಟ ಹಾಡ್ಕೆ ಮಾಡೋದು ಬೇರೆ ಮಸೀಬ್ ನಳ ವಿದ್ಯಾರ ಸಂಗಟ ಹಾಡ್ಕೆ ಮಾಡೋದು ಬೇರೆ ಒಳಗೆ ಜೋಡ್ ಕಳ್ಸ್ಬೇಕಿಕ್ಕೆ ಅಪೊಸಿಟ್ ನಿಂದ್ರವಂಗ ಯಾಕಂದ್ರೆ ಭಾಳ ಶ್ಯಾನಿ ಅದ ರೀ ಪಾ ಅವರ ಈಗ ಎಲ್ಲಿಗೆ ತಂದ ರೀ ಯಾವ ಪರಮಾತ್ಮನ ಸುದ್ದಿ ಹೇಳ್ಲಾತ್ಯಾರ ಹೇಳ್ಲಾತ್ಯಾರ ಇಲ್ಲಿ ಭೀ ಎಂಬತ್ತು ಲಾಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಅವನ ಹಚ್ಚಾನ ಪರಮಾತ್ಮ ಅವನಿಂದನೇ ಎಲ್ಲ ಬಲಿಕೈತಿ ಇರಲಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಿ ಹಾಂ ಅನ್ನ ಹಾಕ್ಯಾನ ಭಗವಂತದ್ದು ಹೇಳ್ಲಾತ್ಯಾನ್ ಈ ಕಾಕನ ಒಂದು ಎಮ್ ದನಿಕೆ ಇದ್ದದ ನೋಡಿ ಒಳಗೆ ಹಂಗೆ ನಡೀದ ಅದು ಕಾಕನ ತಪ್ಪ ಅಲ್ಲ ಹಾಂ ತಪ್ಪ ಅವ್ನಿಗೇನಲ್ಲ ಕೋಬೇಡ್ರಿ ನಾವು ತಪ್ಪು ಅವಂದಲ್ಲ ಅಲ್ಲ ಶಿವಾಶಕ್ತಿ ಗೊತ್ತಿರತ್ತೆ ಗದ್ಗೆ ಮ್ಯಾಗ ದೇವಲೋಕದ ಕೈಲಾಸದೊಳಗ ಹಾಂ ಹಾಂ ಶೈತನ ಇದರಿನಿತ್ತು ವಾದ ಅವ್ರ ಇಬ್ಬ್ರಗೂ ವಾದ ಕುತ್ತಾಗ ಏನಂತ ಹೇಳಿ ಏ ಶಿವ ಪಾರ್ವತಿ ನಾಮಸ್ಮರಣೆ ಯಾವ ಊರಾಗ ಎಲ್ಲಿ ಜಾಗದಾಗ ನಡಿತೈತಿ ನೋಡ ಅಲ್ಲಿ ಒಂದು ಗಳಿಗಿರೇ ಹೋಗಿ ಒಂದು ಜರಾರೆ ವಾದ ಹಾಕಿ ಭಂಗ ಅಲ್ಲಿ ವಚನ ಕೊಟ್ಟತಿ ಶೇತನ್ ಇಲ್ಲಿ ಹೊಕ್ಕಂದ್ರೆ ಯಾರ ಏನ್ ಮಾಡಂಗ

ಶಕ್ತಿ ಇದೆ ಎಂದ ಪರ ಬ್ರಹ್ಮ ಹುಟ್ಟಿ ಬಾಂದ ಪರಂ ಜ್ಯೋತಿ ಶಕ್ತಿ ಇದೆ ಎಂದ ಪರ ಬ್ರಹ್ಮ ಹುಟ್ಟಿ ಬಾಂದ ಪರ ಬ್ರಹ್ಮ ಹುಟ್ಟಿ ಬಾರಸರ ಗೊತ್ತ ಅದು ಐತಾ ಗತ್ತಾ ಕಿವರ ಗತ್ತ ನಡೆಸಾರ ನೋಡಿ ಹೇಂಗಾ ಹೇಂಗಾ ಟಾಂಕ ಟಾಂಕನಕ ಟಾಂಕ ಟಾಂಕನಕ ಸತ್ತರ ಮುಂದೆ ಹelige ಬಾರಿಸದಾ ಮಾರಿ ನಾ ಹೊತ್ತು ಮುಣಗುತ್ತಾ ಕಟಾಯ ಮಾಡ್ನಗ ನಿಮಗೆ ಹಾ ಈಗತ್ತ ಬಾರಿಸಬೇಕಾದ್ರೆ ಬಾಳೆ ಬಿರಿಯಾದೋ ಬಿರಿಯಾ ಬಿರಿಯಾ ಈವತ್ತು ಕರೆ ಕರೆ ಗಂಡ ಹಾಡೋರು ನಿಮಗೆ ಕುಬಿನ ಇತ್ತು ಹೊತ್ತು ಮುಣಗ ತಕ್ಕ ನಮ್ಮ ಡಪ್ಪಿನ ಗತ್ತು ನೀವು ಬಾಯಿಸ್ ಬಾರಿಸ್ ತೋರ್ಸರಿ ಇರ್ಲಿಕ್ಕ ಅಂದ್ರೆ ಆಗಂಗಿಲ್ಲ ನಿಮ್ಮ ಡಪ್ಪಿನ ಗತ್ತ ಮಾತ್ರ ಪಿಟೇಲದಾಗ ಬಾರಿಸ್ ತೋರ್ಸ ನಿಮ್ ಮುಂದ ನಾನು ಭೀ ನಿನ್ ದಗದ ಬೇರೆ ಐತಿ ಅವನ್ ದಗದ ಬೇರೆ ಐತಿರಿ ಅತ ಕಲಿಸಿದ ಬಳಕುರ್ಸನ್ ಕಲಸಾವೇ ಮುಂದಿನ ಕಲ್ಸ ಅವ್ರಿ ಯಾರವ್ಗ ನಮ